ಚಿತ್ರದುರ್ಗ ನಗರದ ಸಾದಿಕ್ ನಗರ ಹೌಸಿಂಗ್ ಬೋರ್ಡ್ ಮೇ ಮಂಜೂರಾದ ಜಾಗದಲ್ಲಿ ಮಸೀದಿ ನಿರ್ಮಾಣವಾಗುತ್ತಿದೆ. ಹಿಂದೂ ಸ್ಥಳೀಯ ನಿವಾಸಿಗಳು ಹಾಗೂ ಹಿಂದೂ ಕಾರ್ಯಕರ್ತರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಲು ಹೋದಾಗ ವಿಷಯವನ್ನು ಬಿಟ್ಟು ಅನ್ಯ ವಿಷಯವನ್ನು ಪ್ರಸ್ತಾಪಿಸಿದ್ದನ್ನ ಪ್ರಶ್ನಿಸಿದ ಕಾರ್ಯಕರ್ತರನ್ನು ಉಸ್ತುವಾರಿ ಸಚಿವರು ಕೇಡಿಗಳು ಎಂದು ಬೈದು ಬೆದರಿಸುವ ಕೆಲಸವನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರಿಗೆ ಮಾಡಿದರು. ಇದನ್ನು ವಿರೋಧಿಸಿ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು.
ಈ ಥರ ಎಲ್ಲ ಕೇಡಿಗಳು ಕೇಳ್ಕೊಡ್ತಾರೆ.
ಕೇಡಿಗಳು ಯಾರು ಅಂತಿದ್ದೀರಾ? ಅಲ್ಲ ಸರ್, ಯಾರು ಕೇಡಿಗಳು ಅಂತ ಯಾಕೆ ಅನ್ಬೇಕು? ಅಲ್ಲ ಸರ್, ಕೇಡಿಗಳು ಅಂತ ಯಾಕೆ ಅನ್ಬೇಕು ಸರ್? ಕೇಡಿಗಳು ಅಂತ ಯಾಕೆ? ಸರ್, ಹೋಗಲ್ಲ ಇಲ್ಲಿಂದ. ವಾಪಸ್ ಕರ್ಸ್ಬೇಕಂದ್ರೆ ಕರ್ಸ್ಬೇಕಷ್ಟೇ.